Brand ಬೆಂಗಳೂರನ್ನ ಗ್ರೇಟರ್ ಬೆಂಗಳೂರು ಮಾಡಿದ್ರೂ ಯೋಗ ಮಾತ್ರ ಬದಲಾಗಿಲ್ಲ. ಅದೇ ಗುಂಡಿ ಬಿದ್ದ ರಸ್ತೆಗಳು, ಅದೇ ಕಸ, ಅದೇ ಕಿತ್ತೋದ್ ಟ್ರಾಫಿಕ್. ಇದರ ಮಧ್ಯೆ ಅಬ್ಬರದ ಮಳೆ ನೀರು ಮನೆಗಳನ್ನೇ ನುಂಗಿ ಹಾಕ್ತಾ ಇದೆ. ಹೇಗಿದೆ ಅಧ್ವಾನ ಎದ್ದಿರೋ ಗ್ರೇಟರ್ ಬೆಂಗಳೂರು, ಯಾವ್ಯಾವ ಜಿಲ್ಲೆಗಳಲ್ಲಿ ಮಳೆ ಅವಾಂತರ ಸೃಷ್ಟಿಸಿದೆ ಅನ್ನೋದನ್ನ ತೋರಿಸ್ತೀವಿ ನೋಡಿ.
ಪೂರ್ವ ಮುಂಗಾರಿನ ಹೊಡೆತಕ್ಕೆ ಇಡೀ ಕರುನಾಡೇ ಕಂಗಾಲಾಗಿದೆ. ಊರೂರಲ್ಲೂ ಮಹಾಮಳೆಯ ಆರ್ಭಟ ಶುರುವಾಗಿದ್ದು ಜನಜೀವನ ನಲುಗಿ ಹೋಗ್ತಿದೆ. ರಸ್ತೆಗಳೆಲ್ಲ ಕೆರೆಗಳಂತಾಗಿದ್ದು ಊರು ಕೇರಿಗಳೆಲ್ಲ ಮುಳುಗೇಳ್ತಿವೆ. ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಂತೂ ಪ್ರವಾಹವೇ ಸೃಷ್ಟಿಯಾಗಿದೆ. ಬೇಸಿಗೆ ಮಳೆಗೆ ರಾಜಧಾನಿ ಮಂದಿ ನರಕ ನೋಡ್ತಿದ್ದಾರೆ. ಮಳೆ ಬಂದ್ರೆ ಸಾಕು ಸಿಲಿಕಾನ್ ಸಿಟಿಯಲ್ಲಿ ಆಗೋ ಅವಾಂತರಗಳು ಒಂದೆರಡಲ್ಲ. ಸಣ್ಣ ಮಳೆಗೂ ಬೆಂಗಳೂರು ಮುಳುಗೇಳುತ್ತೆ. ಸಾಯಿ ಲೇಔಟ್ ಜನರ ಪರಿಸ್ಥಿತಿಯಂತೂ ಹೇಳತೀರದಂತಾಗಿದೆ. ಧಾರಾಕಾರವಾಗಿ ಸುರಿದ ಮಳೆಗೆ ಸಾಯಿ ಲೇಔಟ್ ಕೆರೆಯಂತಾಗಿದ್ದು ಇಡೀ ಏರಿಯಾಗೆ ಜಲದಿಗ್ಬಂಧನ ಹಾಕಲಾಗಿದೆ.
ಎಲ್ಲಿ ಹೋಗೋದು, ಎಲ್ಲಿ ಮಲ್ಕೊಳ್ಳೋದು, ಮಕ್ಕಳನ್ನ ಇಟ್ಕೊಂಡು ಎಲ್ಲಿ ಹೋಗೋದು? ಹ್ಞೂ ಎಲ್ಲ ಇವಾಗ ಮಳೆ ಅಂದ್ರೇನೆ ಭಯ. ಏನು ಮಾಡೋದು? ಯಾರು ಒಬ್ರು ಬಂದು ನೋಡೇ ಇಲ್ಲ ಈ ಕಡೆ.
ತುಂಬ ದಿವಸದಿಂದ ಈ ಪ್ರಾಬ್ಲಮ್ ಇದೆ. ಯಾರು ಬರ್ತಾ ಇಲ್ಲ, ಬಂದು ನೋಡ್ತಾ ಇಲ್ಲ, ಏನು ಪ್ರಾಬ್ಲಮ್ ಇದು ಇದು ಮಾಡ್ತಾ ಇಲ್ಲ. ಮಕ್ಕಳನ್ನ ಇಟ್ಕೊಂಡು ನಾವು ಕಷ್ಟಪಡ್ತಾ ಇದ್ದೀವಿ.
ಇನ್ನು ಪಾಟರಿ ಟೌನ್ ಬಳಿಯ ಎನ್ಸಿ ಕಾಲೋನಿಯಲ್ಲಿ ನೆರೆ ಭೀತಿ ಶುರುವಾಗಿದೆ. ಮನೆಯೊಳಗೆಲ್ಲ ಒಂದಡಿ ನೀರು ನಿಂತಿದ್ದು ಜನ ಪರದಾಡುವಂತಾಗಿದೆ. ಗೃಹೋಪಯೋಗಿ ವಸ್ತುಗಳೆಲ್ಲ ಹಾಳಾಗಿದ್ದು ಮಳೆ ನೀರು ಹೊರಹಾಕುವುದಕ್ಕೆ ಜನ ಪರದಾಡ್ತಿದ್ದಾರೆ.
ಮೂವತ್ತು ವರ್ಷದಿಂದ ಹಿಂಗೆ ಬರೋದು ಮಳೆ ಬಂದ್ರೆ ಮನೆ ಮನೆಗೆಲ್ಲ ನೀರು ಬರ್ತದೆ. ಯಾರು ಬಂದು ನೋಡಲ್ಲ, ಬರ್ತಾರೆ ನೋಡ್ಕೊಂಡು ಹೋಗ್ತಾರೆ, ಮಾಡ್ತೀವಿ ಮಾಡ್ತೀವಿ ಅಂತ ಮಾಡಲ್ಲ.
ಯಾವ ಬಿ ಬಿ ಎಂ ಪಿ ಅವರು ಮಾಡ್ತಾ ಇಲ್ಲ, ಯಾವ B W S S B ಮಾಡ್ತಾ ಇಲ್ಲ. ಏನೋ ಎಮ್ ಎಲ್ ಎ ಅವರಿದ್ರು ಯಾರು ಇದ್ದರು ಸುಮ್ಮನೆ ನೋಡ್ಕೊಂಡು ಹೋಗ್ತಾರೆ.
ನಿನ್ನೆ ಸುರಿದ ಮಳೆಗೆ ಸರ್ಜಾಪುರದ ರಸ್ತೆಗಳೆಲ್ಲ ಮಾಯವಾಗಿವೆ. ಮೊಳಕಾಲುದ್ದ ನಿಂತಿರೋ ನೀರಲ್ಲಿ ವಾಹನ ಸವಾರರು ಪರದಾಡಿದ್ದಾರೆ. ಆರ್ಜೆ ಟೆಕ್ ಪಾರ್ಕ್ ಬಳಿ ರಸ್ತೆಗಳು ಕೆರೆಯಂತಾಗಿದ್ವು. ಮಳೆಗಾಲ ಶುರುವಾಯಿತು ಅಂದ್ರೆ ಕಲ್ಯಾಣ ನಗರದ ದೀಪಿಕಾ ಲೇಔಟ್ ಮಂದಿ ಜೀವ ಕೈಲಿ ಹಿಡ್ಕೊಂಡು ದಿನ ದುಡ್ತಾರೆ. ನಿನ್ನೆಯೂ ಮಳೆ ಅವಾಂತರ ಸೃಷ್ಟಿಸಿದ್ದು ಹತ್ತಾರು ಮನೆಗಳಿಗೆ ಮಳೆ ನೀರು ನುಗ್ಗಿದೆ. ಇಡೀ ಕರುನಾಡಲ್ಲಿ ಬೀಳ್ತಿದೆ ಮಹಾಮಳೆ. ಕಳೆದೆರಡು ವಾರದಿಂದ ಬೀಳ್ತಾ ಇರೋ ಮಳೆಗೆ ಇಡೀ ಕರುನಾಡೇ ಮುಳುಗೇಳ್ತಿದೆ. ರಾಯಚೂರು ಜಿಲ್ಲೆಯಲ್ಲೂ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿದಿದ್ದಾನೆ. ಹದಿನೈದು ವರ್ಷದ ನಂತರ ಮಾನ್ವಿ ತಾಲೂಕಿನ ಜಿನ್ನಾಪುರ ಕೆರೆ ಕೋಡಿ ಬಿದ್ದಿದ್ದು ಗ್ರಾಮಸ್ಥರ ಮುಖದಲ್ಲಿ ಸಂತಸ ಮೂಡಿದೆ. ಚಿತ್ರದುರ್ಗದಲ್ಲಿ ಸುರಿದ ಭಾರೀ ಮಳೆಗೆ ಹಳ್ಳ ಕೊಳ್ಳಗಳೆಲ್ಲ ಭರ್ತಿಯಾಗಿವೆ. ತಾಳ್ಯ ಗ್ರಾಮದ ಕುಡಿ ನೀರು ಕಟ್ಟೆ ಕೋಡಿ ಬಿದ್ದಿದ್ದು ಸಂಚಾರ ಮಾರ್ಗ ಬಂದಾಗಿದೆ. ಸತತ ಮೂರು ದಿನದಿಂದ ಸುರಿತಾ ಇರೋ ಮಳೆಗೆ ಅನ್ನದಾತರು ಫುಲ್ ಖುಷಿಯಾಗಿದ್ದಾರೆ.
ಬಿಟ್ಟು ಬಿಡದೆ ಸುರಿತಾ ಇರೋ ಮಳೆ ಚಿಕ್ಕಬಳ್ಳಾಪುರದ ಮಸ್ತೇನಹಳ್ಳಿಯಲ್ಲಿ ಅವಾಂತರವನ್ನೇ ಸೃಷ್ಟಿಸಿದೆ. ಮಾವಿನ ತೋಟದಲ್ಲಿ ಅಪಾರ ಪ್ರಮಾಣದ ನೀರು ನಿಂತಿದ್ದರ ಪರಿಣಾಮ ಮಾವಿನ ಬೆಳೆ ಹಾನಿಯಾಗೋ ಆತಂಕ ಶುರುವಾಗಿದೆ. ಹಾವೇರಿಯಲ್ಲಿ ಸುರಿದ ಭಾರೀ ಮಳೆಗೆ ಬುಡಕಟ್ಟು ನಿವಾಸಿಗಳ ಜೋಪಡಿಗಳೆಲ್ಲ ನೆಲಕಚ್ಚಿವೆ. ಕೂಲಿ ನಾಲಿ ಮಾಡಿ ಕೂಡಿಟ್ಟಿದ್ದ ದವಸ ಧಾನ್ಯಗಳೆಲ್ಲ ನೀರು ಪಾಲಾಗಿದ್ದು ಜನ ಕಂಗಾಲಾಗಿದ್ದಾರೆ. ಇನ್ನು ಇಜಾರಿ ಲಕಮಾಪುರದಲ್ಲಿ ಅಡಿಕೆ, ತಾಳೆ ಮರ ತೋಟಕ್ಕೆ ಮಳೆ ನೀರು ನುಗ್ಗಿದ್ರಿಂದ ಭಾರೀ ಅವಾಂತರ ಸೃಷ್ಟಿಯಾಗಿದೆ. ರಾಜ್ಯದಲ್ಲಿ ಸುರಿತಾ ಇರೋ ಮಳೆಯಿಂದ ಭಾರೀ ಅವಾಂತರಗಳು ಸೃಷ್ಟಿಯಾಗ್ತಿವೆ. ಈ ಬಗ್ಗೆ ಚಿಕ್ಕಮಗಳೂರಲ್ಲಿ ಪ್ರತಿಕ್ರಿಯಿಸಿದ ವಿಪಕ್ಷ ನಾಯಕ ಆರ್ ಅಶೋಕ್, ಇದು ಎಮ್ಮೆ ಚರ್ಮದ ಸರ್ಕಾರ, ಸಮಸ್ಯೆಯಾದ್ರೆ ಸರ್ಕಾರಕ್ಕಿಂತ ಮೊದಲು ಹೋಗೋದು ನಾವು. ಗ್ರೇಟರ್ ಬೆಂಗಳೂರಲ್ಲ, ಕ್ವಾರ್ಟರ್ ಬೆಂಗಳೂರು. ಬೆಂಗಳೂರಿನ ಬ್ರ್ಯಾಂಡ್ ಹೋಗಿ ಮುಳುಗುತ್ತಿರುವ ಬೆಂಗಳೂರು ಆಗ್ತಿದೆ ಅಂತ ವಾಗ್ದಾಳಿ ನಡೆಸಿದ್ದಾರೆ.
ಯಾಕೆ ಗ್ರೇಟ್ ಬೆಂಗಳೂರು ಅಂತೀರಾ? ಕ್ವಾರ್ಟರ್ ಬೆಂಗಳೂರು ಗ್ರೇಟ್. ನಾವಿದ್ದಾಗ ಗ್ರೇಟ್ ಮಾಡಿದ್ರಿ ಅದನ್ನು, ಬೃಹತ್ ಬೆಂಗಳೂರು ಮಹಾಪಾಲಿಕೆ ನಾವಿದ್ದಾಗ. ಈ ಕ್ವಾರ್ಟರ್ ಬೆಂಗಳೂರು, ಮೂರು ಕ್ವಾರ್ಟ್ರು, ಕ್ವಾರ್ಟರ್ ಬೆಂಗಳೂರು ಇದು. ಬೆಂಗಳೂರು ಮುಳುಗೋಗ್ತದೆ, ನೆನ್ನೆನೇ ಮುಳುಗೋಗಿದೆ, ಎಲ್ಲ ಕಾರುಗಳು ಎಲ್ಲ ಮುಳುಗೋಗಿದೆ. ಬ್ರ್ಯಾಂಡ್ ಬೆಂಗಳೂರಿಗೆ ಬ್ರ್ಯಾಂಡೇ ಹೊರಟೋಗ್ಬಿಟ್ಟಿದೆ ಈಗ. ಮುಳುಗುತ್ತಿರುವ ಬೆಂಗಳೂರು, ಕಸದ ರಾಶಿಯ ಬೆಂಗಳೂರು.
ರಾಜ್ಯದಲ್ಲಿ ಇನ್ನೂ ಮೂರು ದಿನ ಭಾರೀ ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಒಟ್ನಲ್ಲಿ ಪೂರ್ವ ಮುಂಗಾರು ಮಳೆ ಅಬ್ಬರಿಸ್ತಾ ಇದ್ದು ಜನಜೀವನ ಕಂಗಾಲಾಗಿರೋದು ಸುಳ್ಳಲ್ಲ. Bureau report, news eighteen.